கன்னு இது கன்னி நாடி மிடித்த ಲ್ಲಿದ್ದಾಗ ನಮ್ಮ ಅತ್ತೆ ಮಾವ ಇದಕ್ಕೆ ಬಂದಿದ್ರಂತೆ ನಾಲ್ಕು ಬಾರಿ ಬಂದಿರಂತೆ ಗೊತ್ತಿಲ್ಲ ನಮಗೆ ಗೊತ್ತಾಯ್ತು ಆಮ ನನ್ನ ಸ್ನೇಹಿತರು ನಾನು ಅವ್ರ ಹೆಸಕ್ ಹೋಗೋಣ ಬೇರೆ ಪಾಟೀಲ್ ಇದ್ದಾರೆ ಶಾಸಕರು ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡಿ ಹೋಗಲೇಬೇಕು ಹೋಗಲೇಬೇಕು ಅಂತ ನನಗೆ ಭಾಳ ಎಂಜಾಯ್ ಮಾಡಿದೆ ನನಗೆ ಇದರ ಮಹಿಮೆ ಅಂತ ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಬಹಳ ಅದ್ಭುತವಾದಂತ ಒಂದು ಐತಿಹಾಸಿಕವಾದಂತ ಪವಿತ್ರವಾದಂತ ಒಂದು ಧಾರ್ಮಿಕ ಕ್ಷೇತ್ರ ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋದು ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋರು ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾನ ವಿಚಾರಗಳನ್ನು ಹೇಳಿ ಕಳ್ಕೊಂಡು ಬರ್ತಾ ಇದ್ದಂಥ ಪದ್ಧತಿ ನೋಡಿ ಭಾಳ ಅದ್ಭುತವಾದಂಥ ಮುಖ್ಯಮಂತ್ರಿ ಈ ಕೆಲಸಕ್ಕೆ ಬರ್ತಿದ್ದು ನನಗಷ್ಟೋ ಇಷ್ಟೋ ದೇವಸ್ಥಾನಕ್ಕೆ ಮೆಟ್ಟಿ ಎಷ್ಟು ಶ್ರಮ ಇದೆ ಏನು ಯಾವ ರೀತಿ ಇದೆ ಅಂತ ಹೇಳಿದೆ ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಕಟ್ಟಲಿಕ್ಕೆ ಬಹಳ ಉತ್ತಮವಾದಂತಹ ಒಂದು ನೀಲಿನ ನಾಲ್ಕು ಫ್ಯಾಕ್ಟ್ರಿ ಗ್ರ್ಯಾಂಡ್ ಫ್ಯಾಕ್ಟರಿ ನಡೆಸೋ ಸಾವಿರ ರೀತಿಯಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಭೂಮಿಯ ಆಚಾರ ವಿಚಾರದ ಕಥೆ ಯಾರಿಗೆ ಇದೆ ಎಲ್ಲ ಕೆಲಸ ಮಾಡ್ತಾರೆ ಅವರು ಎಲ್ಲ ಮುಸಲ್ಮಾನ್ರನ್ನು ಅದನ್ನು ತಿಳ್ಕೊಂಡೆ ಎಲ್ಲ ಬಂದು ಅವರೇ ಬಂದು ಇದ್ದ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ ಎಲ್ಲರಿಗೂ ಕೂಡ ಭಾಳ ಪ್ರೀತಿಯಾಗುವಂಥ ಒಂದು ಪವಿತ್ರವಾದಂಥ ನಾನು ಈ ಇದಕ್ಕಿದ್ದಂಗೆ ಇಲ್ಲಿಗೆ ಬರಬೇಕು ಅಂತ ನನಗೆ ಮನಸ್ಸು ಬರುವಂತ ನನ್ನ ಕರ್ಸ್ಕೊಂಡು ಈ ತಾಯಿ ಇಬ್ಬರು ಕೂಡ ಕರ್ಕೊಂಡು ಬಹಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಪ್ರಾರ್ಥನೆ ಮಾಡಿದ ನೋಡಿದ್ವಿ ಸೊ ರಾಜ್ಯಕ್ಕೂ ಕೂಡ ಒಳ್ಳೇದಾಗಬೇಕು ಸೊ ನನಗೆ ಬಹಳ ಸಂತೋಷ ಆಯಿತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕ ಪ್ರಭಾವ ಶಿಲಾತ್ಮತಿ ಅರ್ಚಕನ ಪ್ರವಾಹದಿಂದ ಶಿಲೀಲು ಶಂಕರ ನನಗೆ ಎಲ್ಲ ಅರ್ಚಕರು ಬಹಳ ಧಾರ್ಮಿಕವಾಗಿ ಕೆಲಸ ಕಳಿಸಿ ನಾನು ಏನ್ ತರಬೇಕು ಬರ್ಬೇಕಾದ್ರೆ ಅಂತ ಕೇಳಿದೆ ಏನು ಬೇಡ ನೀವು ಬಂದು ಆಶೀರ್ವಾದ ಮಾಡಿ ಇದು ದೇವರೆಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಸಾಕು ಅಂತ ಆಗ್ತದೆ ನನಗೆ ಹೇಳಿ ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿದ್ದೀನಿ ಕಳಿಸಿದ್ರು ನಾನು ಮನಸ್ಸು ಮಾಡಿರ್ಲಿಲ್ಲ ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದ್ರು ಲಕ್ಷ್ಮಣ ಫೋನ್ ಮಾಡಿದೆ ಸೊ ನಾನು ನನ್ನ ಧರ್ಮ ಹೇಳಿದೆ ಅಶೋಗೌಳು ಸ್ವಲ್ಪ ರಿಸರ್ಚ್ ಮಾಡಿದ್ರು ನಮ್ಮ ತಾಯಿನೆಲ್ಲ ಬಂದು ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಕ್ಕೆ ಸೊ ಅದು ನನಗೆ ಹೇಳಲಿಲ್ಲ ಅವರು ಈಗ ನನ್ಗೆ ಹೇಳ್ಬೋದು ನಿಮಗೆ ನಮ್ಮ ಕುಟುಂಬದವರೆಲ್ಲ ಬಹಳ ಸಂತೋಷ ಆಯ್ತು ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷಭೇದ ಬಂಧು ಬಂದು ನನಗೆ ಶುಭವನ್ನು ಹಾರೈಸಿದ್ದೇನೆ ಶುಭವಾದ ರಾಜಕೀಯದ ಶುಭ ಅಲ್ಲ ಹೇಳಿಗೆ ಆಗಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ ಆರೋಗ್ಯ ಎಲ್ಲ ಕೂಡ ಸೇನೆ ಹೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಅವರಲ್ಲಿ ಕೂಡ ನನಗೆ ಸಂದರ್ಭ ಧನ್ಯವಾದಗಳು ಅಧಿಕಾರಿಗಳು ಕೂಡ ಧನ್ಯವಾದಗಳು ತಮಗೂ ಧನ್ಯವಾದಗಳು ಅಧಿಕಾರ ಪ್ರಾಪ್ತಿಗಾಗಿ ಇವತ್ತು ಹೋಮ ಮಾಡಿದ್ರೆ ಮಾತಾಡೋದು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಲ್ಲಿಗೆ ಬನ್ನಿ ಏನ್ ತರಬೇಕು ಅಂತ ಕೇಳಿದೆ ಹೂವ ತರಬೇಕಾ ಕಾಯಿ ತರಬೇಕಾ ಹಣ್ಣು ತರ್ಬೇಕಾ ಏನಿಲ್ಲ ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿರ್ತೀವಿ ಯಾರು ಏನ್ ಮಾಡೋದು ಅಂತ ಗೊತ್ತಿಲ್ಲ ಪ್ರಾರ್ಥನೆ ಮಾಡಿದ್ದಾರೆ ಅಂತ ನನಗೆ ನಾನು ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಎಲ್ಲ ನಾನು ಇಂಥವ್ರು ಅಂತ ಎಲ್ಲ ಹಿರಿಯರು ಸ್ವಾಮಿಗಳು ಮಕ್ಕಳು ಎಲ್ಲರೂ ಕೂಡ ನನಗೆ ಬಹಳ ಪ್ರೀತಿಯಿಂದ ಅಷ್ಟೇ ಮಾಡಲಿಕ್ಕೆ ಬಯಸ್ಸಾಗಿದೆ ಅಷ್ಟು ಬಿಟ್ರೆ ದಯ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ